ಎಲ್ಲರಿಗೂ ಬೆಳಗಿನ ಶುಭೋದಯಗಳೊಂದಿಗೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಡಿಸೆಂಬರ್ ಇಪ್ಪತ್ತೈದನೇ ವಿಶೇಷ ನಿಮಗೆಲ್ಲರಿಗೂ ಪರಿಚಯ ಇದೆ. ಮತ್ತೊಮ್ಮೆ ಈ ದಿನದ ವಿಷಯವನ್ನು ನೆನಪಿಸ್ಕೊಳ್ಳೋಣ. ಇದನ್ನು ನಾವು Rock Day ಅಂತ ಹೇಳ್ಬಿಟ್ಟು ಕರಿತೀವಿ. ರಾಕ್ ಅಂದ್ರೆ ಕಲ್ಲು ಅಥವಾ ಬಂಡೆ, ಮತ್ತೊಂದ್ಸಲಿ ಸ್ಥಿತ, ಮೂರು ರೀತಿಯಲ್ಲಿ ಅರ್ಥವನ್ನು ತಗೋಬಹುದು. ಯಾಕೆ ಇದನ್ನ Rock Day, ಸ್ಥಿತ ದಿನ ಅಥವಾ ಕಲ್ಲಿನ ದಿನ ಅಂತ ಕರೆದ್ವಪ್ಪ ಅಂತಂದ್ರೆ, ಸುಮಾರು ವರ್ಷಗಳ ಹಿಂದೆ ಅಂದ್ರೆ ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ ಏನಾಗಿತ್ತು ಅಂತ ಒಂದ್ಸಲಿ ಜ್ಞಾಪಿಸ್ಕೊಳ್ಳೋಣ. ಸ್ವಾಮಿ ವಿವೇಕಾನಂದರು ಇದೇ ದಿನ ಭಾರತ ಭಾರತಾದ್ಯಂತ ಸಂಚಾರ ಮಾಡಿ, ಕಾಲ್ನಡಿಗೆಯಲ್ಲಿ ಸಂಚಾರ ಮಾಡಿ ಕನ್ಯಾಕುಮಾರಿಗೆ ತೆರಳಿದ ದಿನ. ಈ ದಿನ ಭಾರತಾಂಬೆಗೆ ಪೂರ್ಣ ದಂಡ ನಮಸ್ಕಾರ ಹಾಕಿ ಸ್ವಾಮಿ ವಿವೇಕಾನಂದರು ನದಿ ಸಮುದ್ರದಲ್ಲಿ ಈಜ್ಕೊಂಡು ಸುಮಾರು ಎರಡು ಪರ್ಲಾಂಗ್ ದೂರ ಇರುವಂತಹ ಆ ಒಂದು ರಾಕಿಗೆ ನದಿಯಲ್ಲಿ ಈಜ್ಕೊಂಡು, ಅಲ್ಲ ಸಮುದ್ರದಲ್ಲಿ ಈಜ್ಕೊಂಡು ಹೋಗಿ ಅಲ್ಲಿ ಭಾರತದ ಕುರಿತು ತಪಸ್ಸು ಮಾಡಿದಂತಹ ದಿನ, ಆರಂಭದ ದಿನ. ತಪಸ್ಸು ಅಂದ್ರೆ ಏನಪ್ಪಾ ಅಂತ ಅಂದ್ಬಿಟ್ರೆ ಕಣ್ಮುಚ್ಕೊಂಡು ಅಥವಾ ಓಂ ನಮಃ ಶಿವಾಯ ಅಂತನೋ ಅಥವಾ ಯಾವ್ದಾದ್ರು ಒಂದು ದೇವರ ಸ್ತೋತ್ರವನ್ನು ಮಾಡಿದ್ರು ಅಂತ ಅಲ್ಲ. ಮೂರು ದಿನಗಳ ಕಾಲ ಆಹಾರ, ನಿದ್ದೆ, ಇತರೆ ದಾಹಗಳನ್ನು ತ್ಯಜಿಸಿ ಭಾರತಾಂಬೆಯನ್ನ ಕುರಿತು ಚಿಂತಿಸಿದ ದಿನ. ಸೊ ಅದರಿಂದನೇ ಡಿಸೆಂಬರ್ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳನೇ ತಾರೀಕು ನಾವು Rock Day ಅಂತ ಹೇಳ್ಬಿಟ್ಟು ಕರಿತಾ ಹೋಗ್ತೀವಿ. ಆ ದಿನದ ಸವಿನೆನಪಿಗಾಗಿ, ಆ ದಿನದ ಸ್ಮರಣೆಗಾಗಿ ಇಂದು ಭಾರತೀಯರಾದ ನಾವುಗಳು ಈ ದಿನಗಳನ್ನು ನೆನಪಿಸ್ಕೊಂಡು ಅಟ್ಲೀಸ್ಟ್ ನಮ್ಮೊಳಗೆ ನಾವೇ ಎಚ್ಚೆತ್ತುಕೊಳ್ಳುವಂತ ಅಗತ್ಯತೆ ಇದೆ. ತುಂಬಾ ಚೆನ್ನಾಗಿ ಹೇಳ್ತಾರೆ ಒಬ್ಬ ಕವಿ, ಏನಪ್ಪಾ ನಮ್ಮಲ್ಲಿ ಎಂತೆಂತಹ ಮಹಾನ್ ಪರಂಪರೆ ಇದೆ, ಮಹಾನ್ ಸಿಂಧು ನದಿ ಇದೆ, ಮಹಾನ್ ಗಂಗಾ ನದಿ ಇದೆ, ಮಹಾನ್ ಬ್ರಹ್ಮಪುತ್ರ ನದಿ ಇದೆ, ಮಹಾನ್ ಹಿಮಾಲಯ ಇದೆ, ಮಹಾನ್ ಅದ್ಭುತವಾದಂತಹ ಬೆಟ್ಟಗಳು, ಪಶ್ಚಿಮ ಘಟ್ಟಗಳು, ಅತ್ಯದ್ಭುತವಾದಂತಹ ಉತ್ಕೃಷ್ಟವಾದಂತಹ ಧರಣಿ ಇದೆ, ಮೀನ್ಸ್ ಭೂಮಿ ಇದೆ. ಇದೆಲ್ಲ ಇದ್ದು ಕೂಡ ಈ ಭಾರತಾಂಬೆಯ ಮಕ್ಕಳೇ ಮಲಗಿ ನಿದ್ರಿಸ್ತಿದ್ದರೆ ಯಾವ ಗತಿ ಆಗುತ್ತೆ ಅನ್ನೋ ಚಿಂತೆ ಆಗುತ್ತೆ. ಇಷ್ಟೊಂದು ಅದ್ಭುತವುಳ್ಳಂತಹ ದೇಶದಲ್ಲಿ ನಾವುಗಳು ಕೇವಲ ಸ್ಪರ್ಧಾತ್ಮಕ ಯುಗದಲ್ಲಿ ಓಡ್ತಾ ಇದ್ದೀವಿ. ಸ್ವಾರ್ಥದ ಹಿನ್ನೆಲೆಯಲ್ಲಿ, ಕುಟುಂಬದ ಹಿನ್ನೆಲೆಯಲ್ಲಿ ಕೇವಲ ಸ್ವಾರ್ಥಕ್ಕೋಸ್ಕರ ಜೀವನವನ್ನ ಸಾಗಿಸ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ನಾನು ಹುಟ್ಟಿದಂಥ ದೇಶ ನನಗೆ ಇಷ್ಟೊಂದನ್ನ ನೀಡಿದೆಯಲ್ಲ, ನಾನು ಅಟ್ಲೀಸ್ಟ್ ಅಳಿಲು ಸೇವೆಯನ್ನಾದ್ರೂ, ಅಟ್ಲೀಸ್ಟ್ ಸಣ್ಣ ಸೇವೆಯನ್ನಾದ್ರೂ ಏನಾದ್ರು ಮಾಡ್ಲಿಕ್ಕೆ ನನ್ನ ದೇಶಕ್ಕೆ ಮಾಡ್ಲಿಕ್ಕೆ ಸಾಧ್ಯನಾ ಅಂತ ಪ್ರಯತ್ನ ಪಟ್ರೆ ಅದು ಇಂತಹ ದಿನಗಳನ್ನ ನೆನಪಿಸ್ಕೊಂಡು ಆ ದಿನಗಳನ್ನ ಜಗತ್ತಿಗೆ ಅನ್ವಯಿಸ್ಕೊಂಡು ಜನರಿಗೆ ಅದನ್ನ ಕೊಡುವಂಥದ್ದು. ಏನ್ ಕೊಡ್ಲಿಕ್ಕೆ ಸಾಧ್ಯ ಇದರಿಂದ ಅಂತಂದ್ರೆ, ಸ್ವಾಮಿ ವಿವೇಕಾನಂದರು ಭಾರತಾದ್ಯಂತ ಸಂಚಾರ ಮಾಡಿ, ಕಾಲ್ನಡಿಗೆಯಲ್ಲಿ ಸಂಚಾರ ಮಾಡಿ ಭಾರತದಲ್ಲಿನ ಕೋಟ್ಯಾನುಕೋಟಿ ಜನರ ಭವಣೆಗಳನ್ನ, ಭಾರತದಲ್ಲಿನ ಕೋಟ್ಯಾನುಕೋಟಿ ಜನರ ದುಃಖಗಳನ್ನ, ಭಾರತದಲ್ಲಿನ ಕೋಟ್ಯಾನುಕೋಟಿ ಜನರ ಆ ನೋವನ್ನ ಜೀರ್ಣಿಸ್ಕೊಳ್ಳಲಾರ್ದೆ ಸತತವಾಗಿ ಕಣ್ಣೀರನ್ನ ಹಾಕ್ತಾರೆ. ಹೇಗೆ ನಾನು ಈ ಜನರಿಗೆ ಮುಕ್ತಿಯನ್ನ ಕೊಡೋದು, ಹೇಗೆ ಜನರಿಗೆ ನಾನು ಸದ್ಗತಿಯನ್ನ ಕೊಡುವಂಥದ್ದು, ಹೇಗೆ ಜನರಿಗೆ ನಾನು ಒಳ್ಳೆದನ್ನ ಕೊಡುವಂಥದ್ದು ಅಂತ ಆ ಯೋಚನೆಯಲ್ಲಿ ಆಹಾರ ನಿದ್ರೆಗಳನ್ನು ತ್ಯಜಿಸ್ತಾರೆ. ಕೊನೆಗೆ ಯೋಚನೆ ಮಾಡ್ತಾರೆ, ಇಂತಹ ಅದ್ಭುತ ಭಾರತಾಂಬೆ ಯಾಕೆ ಇಷ್ಟೊಂದು ಕಳಾಹೀನಳಾಗಿದ್ದಾಳೆ? ಯಾಕೆಂದ್ರೆ ಸಾವಿರದ ಎಂಟುನೂರ ತೊಂಬತ್ಮೂರರ ಬಗ್ಗೆ ನಾನು ಮಾತಾಡ್ತಿರೋದು. ಕಳಾಹೀನಳಾಗಿದ್ದಾಳೆ, ಬ್ರಿಟಿಷರ ಕಪಿಮುಷ್ಟಿಗೆ ಸಿಗಾಕೊಂಡು ನಲುಗ್ತಾ ಇದ್ದಾಳಲ್ಲ, ದಾಸದ ಸಂಕುಲೆಯಲ್ಲಿ ಹಾಳಾಗ್ತಾ ಇದ್ದಾಳಲ್ಲ, ಯಾಕೆ ಹೀಗೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದಾಗ, ಎಸ್ ನಾನು ಏನಾದ್ರು ಒಂದು ಮಾಡ್ಲೇಬೇಕು, ಯಾಕಂದ್ರೆ ಭಾರತಾಂಬೆ ಹೆಮ್ಮೆಯ ಪುತ್ರ ನಾವೆಲ್ಲ, ನಾನು ಕೂಡ ಅಂತ ನಾನು ಏನಾದ್ರು ಮಾಡ್ಲೇಬೇಕಲ್ಲ ಅಂತ ಹೇಳ್ಬಿಟ್ಟು ಸ್ವಾಮಿ ವಿವೇಕಾನಂದರು ಸದಾ ಯೋಚನೆ ಮಾಡಿ ಸುಮ್ನೆ ಕಣ್ಮುಚ್ತಾರೆ. ಅವ್ರಿಗೊಂದು ಸಣ್ಣ ಕನಸು ಬೀಳುತ್ತೆ. ಇಡೀ ಭಾರತಾಂಬನೆ ಪ್ರತ್ಯಕ್ಷವಾದಂತೆ ಕಂಡು ಆ ತಳಭಾಗದಲ್ಲಿ ಮೂರು ಸಮುದ್ರಗಳು, ಹಿಂದೂ ಮಹಾಸಾಗರ, ಬಂಗಾಳ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರ, ಪಾದವನ್ನ ತೊಳೆಯುತ್ತಿರುವಂತೆ ಭಾಸವಾಗಿ ಆ ಕೆಳಭಾಗದಲ್ಲಿ ಒಬ್ಬ ಅರ್ಚಕ ಆ ಭಾರತಾಂಬೆಗೆ ಆರತಿಯನ್ನ ಬೆಳಗುವಂತ ದೃಶ್ಯ ಒಂದು ರೀತಿಯಲ್ಲಿ ಮನಸ್ಸಿಗೆ ಬಂದ್ಬಿಡುತ್ತೆ. ಆ ಅರ್ಚಕ ನಾನ್ಯಾಕೆ ಆಗ್ಬಾರ್ದು, ಅರ್ಚಕ ನಾನೇ ಆಗಿ ಯಾಕೆ ಇಡೀ ದೇಶ ಜನರಿಗೆ ಜಾಗೃತಿಯನ್ನು ಮೂಡಿಸಬಾರ್ದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ, ಎಸ್ ನಾನು ಏನಾದ್ರು ಭಾರತದ ಬಗ್ಗೆ ಹೆಮ್ಮೆಯ ಕಾರ್ಯವನ್ನ ಮಾಡ್ಬೇಕು ಅಂದ್ರೆ ನಾನು ಬೇರೆ ದೇಶಕ್ಕೆ ಹೋಗಿ ಫೇಮಸ್ ಆಗ್ಬೇಕು, ಬೇರೆ ದೇಶದಲ್ಲಿ ನನ್ನನ್ನು ಗುರುತಿಸ್ಬೇಕು, ಬೇರೆ ದೇಶದವರನ್ನ ಗುರುತಿಸಿದ ಮೇಲೆ ನನ್ನವರು ನನಗೆ ಬೆಲೆಯನ್ನ ಕೊಡ್ತಾರೆ, ಆಗ ಜನರಿಗೆ ನಾನು ಹೇಳೋದೆಲ್ಲ ತತ್ವವಾಗುತ್ತೆ ಅಂತ ಯೋಚನೆ ಮಾಡಿ ಅಂದೇ ಅಮೆರಿಕಕ್ಕೆ ಹೋಗ್ಲಿಕ್ಕೆ, ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ಹೋಗ್ಲಿಕ್ಕೆ ಒಂದು ಪೂರ್ವ ಸಿದ್ಧತೆಯನ್ನ ಹಾಕೊಳ್ತಾರೆ. ಸೊ ಈ ಮೂರು ದಿನಗಳ ನೆನಪೇ Rock Day. ನೋಡಿ, ನಾವೆಲ್ಲ ಪ್ರತಿದಿನ ನಮ್ಮದೇ ಆದ ಸಂಸಾರ ಜಂಜಾಟದಲ್ಲಿ, ನಮ್ಮದೇ ಆದ ಲೌಕಿಕ ವಿಚಾರದಲ್ಲಿ, ನಮ್ಮದೇ ಆದ ಸ್ವಾರ್ಥದ ದಿನದ ಚಿಂತನೆಗಳಲ್ಲಿ ಓಲಾಡ್ತಾ ಇರ್ತೀವಿ. ಇಂತಹ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಅದ್ಭುತವಾಗಿ ಹೇಳ್ತಾರೆ, ನಮ್ಮ ಸನಾತನ ಧರ್ಮದ ಹಿಂದಿನಿಂದಲೂ ಹೇಳುವಂಥದ್ದು ಧ್ಯಾನ, ವ್ಯಾಯಾಮ, ಪ್ರಾಣಾಯಾಮ, ಸರ್ವೇ ಜನೋ ಸುಖಿನೋ ಭವಂತು ಎನ್ನುವಂತಹ ಚಿಂತನೆ ಸದಾಕಾಲ ಎಲ್ಲರಿಗೂ ಕೂಡ ಅದ್ಭುತವಾದ ತತ್ವವನ್ನು ಕೊಡುವಂಥದ್ದು. ಈ ಚಿಂತನೆಯನ್ನ ಮರ್ತು ಬಿಟ್ಟು ಇವತ್ತು ನಾವು ಓಲಾಡ್ತಾ ಇದ್ದೀವಿ. ಅದಕ್ಕೆ ಈ ದಿನಗಳನ್ನ ಸ್ವಲ್ಪ ನೆನಪಿಸ್ಕೊಂಡ್ರೆ, ಈ ದಿನಗಳನ್ನ ಸ್ವಲ್ಪ ಜ್ಞಾಪಿಸ್ಕೊಂಡ್ರೆ ಅವುಗಳನ್ನ ಯೋಚನೆ ಮಾಡಿ ಪರರಿಗೆ ಉಪಕಾರ ಮಾಡಬೇಕು. ಸುತ್ತರ ಹಸಿವಿರುವ ಸುತ್ತ ಜನರ ಹಸಿವಿರುವ ಸಂದರ್ಭ ನಾವು ಪೂರ್ಣ ಪ್ರಮಾಣದಲ್ಲಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಚೆನ್ನಾಗಿರುವಂತ ಚಿಂತನೆಯನ್ನ ಬಿಡಬೇಕು ಅನ್ನೋ ರೀತಿಯಲ್ಲಿಯೇ ಸ್ವಾಮಿ ವಿವೇಕಾನಂದರು ಅಂದು ಸದಾ ಈ ಧ್ಯಾನ ದರ ಇವುಗಳನ್ನೆಲ್ಲ ಬದಿಗೊತ್ತಿ ಜನರ ಸೇವೆಯನ್ನ ಮಾಡ್ಬೇಕು ಅಂತ ಚಿಂತನೆ ತರ್ತಾರೆ. ಜನರ ಸೇವೆ ಜೊತೆಗೆ ಜನರಿಗೆ ಸದಾ ಒಳ್ಳೆಯದನ್ನ ಬಯಸ್ಬೇಕು ಅನ್ನೋ ಚಿಂತನೆ ತರ್ತಾರೆ. ಆ ದಿನವೇ ಈ Rock Day. ಸೊ ಅದರಿಂದ ದಯಮಾಡಿ ಆ, ನಾವೆಲ್ಲರಿಗೂ ಇವತ್ತಿಂದ ನಾವು ಈ ವಿವೇಕಮಾಲ ಅಭಿಯಾನವನ್ನು ಆರಂಭಿಸ್ತಿದ್ವಿ. ಯಾಕಂದ್ರೆ ವಿವೇಕಾನಂದರು ಕೊಟ್ಟಂತ ಆ ದಿನ, ಆ ದಿನದಿಂದ ನಾವು ಇಪ್ಪತ್ತಾರನೇ ಇಪ್ಪತ್ತೈದನೇ ತಾರೀಕಿಂದ ನಾವು ಆರಂಭಿಸಿ ಅವರ ಜನ್ಮದಿನ, ಅಂದ್ರೆ ದೈಹಿಕವಾಗಿ ಅವರು ಭೂಮಿಗೆ ಬಂದಂತ ದಿನ ಜನವರಿ ಹನ್ನೆರಡು, ಅಲ್ಲಿವರೆಗೂ ಕೂಡ ಈ ಅಭಿಯಾನವನ್ನ ಕಂಟಿನ್ಯೂ ಮಾಡ್ತೀವಿ. ಪ್ರತಿದಿನ ಬೆಳಗ್ಗೆ ಎದ್ದು ವ್ಯಾಯಾಮಗಳನ್ನ ಮಾಡಿಕೊಂಡು ಒಂದು ಇಪ್ಪತ್ತು ನಿಮಿಷ, ಅನಂತರ ಧ್ಯಾನವನ್ನ ಮಾಡಿಕೊಂಡು, ಈ ರೀತಿಯ ಸದ್ವಿಚಾರಗಳನ್ನ ಚಿಂತನೆಯನ್ನ ಮಾಡಿಕೊಂಡು, ಒಳ್ಳೆಯ ರೀತಿಯಲ್ಲಿ ಯೋಚನೆಗಳನ್ನ ಮಾಡಿಕೊಂಡು, ಸರ್ವಿಚಾರಗಳನ್ನ ಕೇಳ್ಕೊಂಡು ಆ ದಿನವನ್ನ ಆರಂಭಿಸಿದ್ರೆ ಆ ಸಂಪೂರ್ಣ ದಿನ ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ಈ ಅಭಿಯಾನ ಇಪ್ಪತ್ತೈದನೇ ತಾರೀಕಿಂದ ಈ ತಿಂಗಳಲ್ಲಿ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಏಳು ದಿನ, ಮುಂದಿನ ತಿಂಗಳು ಹನ್ನೆರಡು ದಿನ, ಒಟ್ಟು ಹತ್ತೊಂಬತ್ತು ದಿನಗಳ ಈ ಅಭಿಯಾನವನ್ನ ಆರಂಭಿಸ್ತಾ ಇದ್ದೀವಿ. ಎಲ್ಲರೂ ಈ ಅಭಿಯಾನದಲ್ಲಿ ನಾವು ಮಾತನಾಡುವಂತಹ ತೊದಲು ನುಡಿಗಳನ್ನ, ನಾವು ಮಾತನಾಡುವಂತಹ ಮಾತುಗಳನ್ನ ಕೇಳಿ ಆನಂದಿಸಿ, ಜೊತೆಗೆ ಜೀವನದಲ್ಲಿ ಸ್ವಲ್ಪನಾದರೂ ಅವುಗಳ ಬಗ್ಗೆ ಅನುಕರಣೆಯನ್ನ ಮಾಡುವಂತ ಚಿಂತನೆಯಲ್ಲಿ ಹೆಜ್ಜೆ ಇಡೋಣ ಅಂತ ಹೇಳ್ತಾ ಈಗ ಮೊದಲ ಮಾಲೆಧಾರಣೆಯನ್ನು ನಾವು ಮೊದಲಿಗೆ ಮಾಡ್ಕೊಳ್ತಾ ಇದ್ದೀವಿ. ಈ ಮಾಲೆಧಾರಣೆ ಕೇವಲ ಸೂಚಕವಾದದ್ದು. ಮಾಲೆಯನ್ನ ಹಾಕ್ತಿದಂಗೆ ನಾವು ಏನೋ ಪವಿತ್ರವಾದ್ವಪ್ಪ, ಮಾಲೆ ಹಾಕ್ಲಿಲ್ಲ ಅಂತಂದ್ರೆ ಅಪವಿತ್ರವಾದ ಆ ರೀತಿ ಚಿಂತನೆ ಅಲ್ಲ. ಇದೊಂದು ಮಾಲೆ ಸೂಚಕವಾದದ್ದು. ಒಂದು ಮೂರ್ತಿ ಪೂಜೆಯ ರೀತಿಯಲ್ಲಿ, ಸೂಚಕ ರೀತಿಯಲ್ಲಿ ನಾವು ಮಾಲೆಯನ್ನ ಹಾಕೊಂಡು ಆ ಮಾಲೆಯ ಜೊತೆಯಲ್ಲೇ ಒಳ್ಳೆಯ ಚಿಂತನೆಯನ್ನ ಮಾಡ್ಕೊಳ್ತಾ ಇದ್ರೆ ಸದಾ ಅದನ್ನೇ ನಿರಂತರವಾಗಿ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗೋಣ ಅಂತ ಹೇಳ್ತಾ ಈಗ ಮಾಲೆಯನ್ನ ಹಾಕೋಣ, ಆರಂಭಿಸೋಣ. ಎಲ್ಲರಿಗೂ ಈ ಒಂದು ಪರಿಚಯಕ್ಕೆ, ಪರಿಚಯದ ವಿಡಿಯೋಗೆ ನಮಸ್ಕಾರಗಳನ್ನು.